ಹಳೆ ವಿಡಿಯೋ ಯಾರೂ ನೋಡಲ್ಲ, ಎಲ್ಲರೂ ಹೊಸಬ್ರು. ಇವಾಗಿವಾಗ ನಾನು ಮೊನ್ನೆ ಮಂತ್ರಾಲಯದ ವಿಡಿಯೋ ನೋಡಿದ್ಮೇಲೆ ನನಗೆ ಐನೂರು ಸಬ್ಸ್ಕ್ರೈಬರ್ ಬಂತು. ಒಂದೇ ವಿಡಿಯೋಗೆ ಐನೂರು ಸಬ್ಸ್ಕ್ರೈಬರ್ ಬಂತು. ಎಲ್ಲರೂ ಹೊಸಬ್ರು, ಹೊಸ ಹೊಸಬ್ರು. ನನ್ನ ವಿಡಿಯೋ ಅವ್ರಿಗೆ ರೀಚ್ ಆಗಿದೆ ಹೊಸಬ್ರಿಗೆ. ಅವ್ರು ಬಂದು ಏನು ಹೇಳ್ತೀನಿ, ನೀವೇನೋ ಪ್ರಾಡಕ್ಟ್ ಮಾಡ್ತೀನಿ ಅಂತಿದ್ದೀರಾ, ನಿಮ್ಮನ್ನ ಇವಾಗ ಫಾಲೋ ಮಾಡ್ತಾ ಇದ್ದೀವಿ, ನಿಮ್ಮ ಹಳೆ ವಿಡಿಯೋ ಎಲ್ಲ ನೋಡಿಲ್ಲ, ಏನು ಪ್ರಾಡಕ್ಟ್ ಮಾಡ್ತಾ ಇದ್ದೀರಾ ಅಂತ ಕೇಳ್ತಾ ಇದ್ದಾರೆ. ಅದಕ್ಕೆ ಇವಾಗ ತ ಎಲ್ಲ ವಿಡಿಯೋದಲ್ಲೂ ಹೇಳೋಕ್ಕೆ ಶುರು ಮಾಡ್ತೀನಿ. ನಾನು ನಾನು ಎಂಟು ಪ್ರಾಡಕ್ಟ್ ಮಾಡ್ತಾಯಿದ್ದೀನಿ. ವೆಯ್ಟ್ ಲಾಸು, ಗ್ರೀನ್ ಟೀ, ರಾಗಿ ಅಂಬ್ಲಿ, ಬಾರ್ಲಿ ಗಂಜಿ, ಹೆಸ್ರು ಕಾಳು ಜ್ಯೂಸು, ಮುಖಕ್ಕೆ ಹಚ್ಕೊಳ್ಳೋ ಎಣ್ಣೆ, ಮುಖ ಫೇಸ್ ಪೌಡರು, ಕಷಾಯ ಪೌಡರು, ಈ ಥರ ಮಾಡ್ತಾಯಿದ್ದೀನಿ. ಯಾರಿಗಾದ್ರೂ ಬೇಕು ಅಂದರೆ ಸ್ಕ್ರೀನ್ ಮೇಲೆ ನಂಬರ್ ಇರುತ್ತೆ, ಅದಕ್ಕೆ ಆರ್ಡ್ರ್ ಕೊಡ್ಬೋದು. ನಮಸ್ಕಾರ ನನ್ನ ಹಿತೈಷಿಗಳಿಗೆ, ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ತುಂಬ ಮಳೆ ಮಳೆ, ಕೆಮ್ಮು, ನೆಗಡಿ, ವೈರಲ್ ಫೀವರು, ಗಂಟ್ಲು ನೋವು ಎಲ್ಲ ಶುರುವಾಗಿದೆ. ಎಳೆ ಮಕ್ಕಳಿಂದ ದೊಡ್ಡೋರವರೆಗೂ ಶುರುವಾಗಿದೆ. ನಾನು ಸ್ಪೆಷಲ್ ಕಷಾಯ ಪುಡಿ ಅದಕ್ಕೆ ಮಾಡಿಕೊಡ್ತಾರೆ, ನಾನು ಮಾಡಲ್ಲ ಇದು. ನನಗವರು ಎಲ್ಪ್ ಆಗಲಿ ಅಂತ ನನಗೆ ಮಾಡಿಕೊಡ್ತಾ ಇದ್ದಾರೆ. ಅವ್ರ ಅಮ್ಮನ ಹತ್ರ ಕಲ್ತಿದ್ರು ಅವರು. ಆ ದಿನ ಅವ್ರ ಮನೇಲಿ ಅದೇನೆ ಕಾಫಿ ಟೀ ಯಾರಿಗೂ ಅಭ್ಯಾಸ ಇಲ್ಲ. ನನಗೂ ಅಲ್ಲಿಗೆ ಹೋದಾಗ ಮಾಡಿಕೊಡ್ತಾಯಿದ್ರು. ಮತ್ತು ನಾನು ಒಂದು ಸ್ವಲ್ಪ ಪೌಡ್ರ್ ತೊಗೊಂಡು ಬಂದು ಇಟ್ಕೊಳ್ತಾ ಇದ್ದೆ, ಮಾಡ್ಕೊಳ್ತಿದ್ದೆ. ಇವಾಗ ಮಾಡಿಕೊಡಿ ಅದಕ್ಕೆ ಎಲ್ರಿಗೂ ಒಳ್ಳೇದಾಗಲಿ, ಎಲ್ರಿಗೂ ಕೈಗೆಟಕ್ಲಿ ಅಂತ ಅಂದ್ಕೊಂಡು ಒಬ್ರೊಬ್ರಿಗೆ ಮಾಡೋಕ್ಕಾಗಲ್ಲ. ಯಾಕಂದರೆ ಅದರಲ್ಲಿ ಒಂದು ಇಪ್ಪತ್ತೆರಡು ಇಪ್ಪತ್ತ್ಮೂರು ಐಟಮ್ ಹಾಕಿರ್ತಾರೆ. ಅಷ್ಟು ಹಾಕ್ಕೊಂಡು ಒಬ್ರೊಬ್ರಿಗೆ ಮಾಡೋಕ್ಕಾಗಲ್ಲ. ಒಬ್ರೊಬ್ರು ಕೆಲ್ಸಕ್ಕೆ ಹೋಗ್ತಾರೆ, ನಮಗೆ ಮಾಡೋಕ್ಕಾಗಲ್ಲ ಅಂತ ಹೇಳ್ತಾರೆ. ನಾನು ಹಾಗೆ ಮಾತಾಡ್ತಾ ಹೇಗೆ ಮಾಡೋದಂತ ತೋರಿಸ್ತಾ ಹಾಗೆ ಮಾತಾಡ್ತೀನಿ. ಅದಕ್ಕೇನೇನು ಬೇಕು ಅಂತ ಹೇಳ್ತೀನಿ ನೋಡಿ. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ನೀವು ಒಂದ್ಸರಿ ಕುಡಿತಾ ಇದ್ದಂಗೆ, ಇನ್ನು ಕುಡ್ದೋರೆಲ್ಲ ಹೇಳಿದ್ದಾರೆ ನನಗೆ, ಒಂದ್ಸರಿ ಕುಡಿತಾ ಇದ್ದಂಗೆ ಗಂಟ್ಲೆಲ್ಲ ಹಾಯ್ ಅನಿಸುತ್ತೆ ಅಂತ ಹೇಳ್ತಾರೆ. ಬನ್ನಿ ಹೇಗೆ ಮಾಡೋದು ಅಂತ ನೋಡೋಣ. ನೋಡಿ, ಇದರಲ್ಲಿ ಏನೇನು ಹಾಕಿರ್ತಾರೆ ಅಂತ ಪ್ರತಿಯೊಂದಿದೆ. ಮೆಂತೆ, ಜೀರಿಗೆ, ಧನಿಯಾ, ಬ್ಲ್ಯಾಕ್ ಪೆಪ್ಪರು, ಹಳದಿ, ಜ್ಯೇಷ್ಠ ಮಧು. ಜ್ಯೇಷ್ಠ ಮಧು ಗೊತ್ತು ನಿಮಗೆಲ್ರಿಗೂ ಎಷ್ಟು ಒಳ್ಳೆಯದು ಅಂತೇಳಿ. ಜ್ಯೇಷ್ಠ ಮಧು, ಸ್ವೀಟು, ಬಜೆ ಬಜೆ ಮಕ್ಕಳಿಗೆಲ್ಲ ತೇಯ್ದಾಕ್ತೀವಲ್ಲ ನಾವು ಅದು. ಆಮೇಲೆ ನಟ್ಟು ಮಗ್ಗು, ಜಾಯ್ಕಾಯಿ, ಆಮೇಲೆ ತುಂಬ ತುಂಬ ಐಟಮ್ ಹಾಕಿರ್ತಾರೆ. ಮೇನ್ ಐಟಮ್ ಅಷ್ಟೇ ನಾವು ಇದರಲ್ಲಿ ಹೇಳಿರೋದು. ಇನ್ನೂ ಆಯುರ್ವೇದ ತುಂಬ ಐಟಮ್ ಇರುತ್ತೆ, ಅದರಲ್ಲಿ ಹಾಕಿರ್ತಾರೆ, ಅಷ್ಟು ಹಾಕಿರ್ತಾರೆ. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಈ ಥರ ನಾನು ಕವರ್ ಮಾಡೋದು. ತುಂಬ ದೂರ ದೂರ ಊರಿಗೆಲ್ಲ ಹೋಗುತ್ತೆ ನನ್ನ ಪ್ರಾಡಕ್ಟು. ಹಾಗಾಗಿ ನಾನು ಈ ಥರ ಡಬಲ್ ಕವರ್ ಮಾಡ್ತೀನಿ. ಒಂದೇ ಕವರ್ ಮಾಡಿದ್ರೆ ಅದರಲ್ಲಿರೋ ಎಣ್ಣೆ ಅಂಶ ಎಲ್ಲ ಇದಕ್ಕೆ ಹೋಗುತ್ತೆ ಅಂತ ಹೇಳಿ ನಾನು ನೋಡಿ ಈ ಥರ ಡಬಲ್ ಕವರ್ ಮಾಡ್ತೀನಿ. ಇದು ಜಿಪ್ಲಾಕ್ ಕವರು. ನೀವು ಒಂದು ಡಬ್ಬಿಗೆ ಹಾಕ್ಕೊಳ್ಬೋದು, ಇಲ್ದಿದ್ರೆ ಇದರಲ್ಲೇ ಜಿಪ್ಲಾಕ್ ಮಾಡಿ ತೆಗೆದಿಡ್ಬೋದು. ಈ ಥರ ಹಾಕ್ ಮಾ ಪ್ಯಾಕ್ ಮಾಡೋದು ನಾನು. ಅದು ಹೀಗಿರುತ್ತೆ. ನಾನೊಂದು ಸ್ವಲ್ಪ ತೆಗೆದಿಟ್ಕೊಂಡಿರ್ತೀನಿ ನೋಡಿ, ಈ ಥರ ಇರುತ್ತೆ. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಅದಕ್ಕೆ ಏನೇನು ಬೇಕು ಅಂದರೆ ನೋಡಿ, ಇಷ್ಟೇ ಹಾಲು. ಇವಾಗ ಒಂದು ಲೋಟ ನೀವು ಮಾಡ್ತೀರಾ ಅಂದರೆ ಕಾಲು ಲೋಟ ಹಾಲು ತೊಗೊಳ್ಬೇಕು.
ತುಂಬ ಗಟ್ಟಿ ಹಾಲು ತೊಗೊಳ್ಬಾರ್ದು. ಅರ್ಧ ಕಾಲು ಲೋಟ ಹಾಲು ತೊಗೊಂಡಿದ್ದೀನಿ ನೋಡಿ. ಇಷ್ಟು ನೀರು ಹಾಕ್ಕೊಳ್ತೀನಿ ನಾನು. ನೀರಾಗಿರಬೇಕಿದು ಹಾಲು, ಗಟ್ಟಿ ಹಾಲಿದ್ದರೆ ಚೆನ್ನಾಗಿರಲ್ಲ. ಒಂದು ಪಾತ್ರೆ ತೊಗೊಂಡಿದ್ದೀನಿ, ಹಾಲು ಹಾಕ್ಕೊಳ್ತೀನಿ ನೋಡಿ. ಹಾಗೆ ಸ್ಟವ್ ಅಂಟಿಸ್ಕೊಂಡೆ ನಾನು. ಇದು ಇಷ್ಟೇ ಸಾಕು. ಎಷ್ಟು ಹಾಕ್ಬೋದು ಅಂತ ಕೇಳ್ತೀರಾ? ಇಷ್ಟೇ ಸಾಕು. ಒಂದು ಲೋಟ ಹಾಲು ನೀರು ಮಿಕ್ಸ್ಗೆ ಇಷ್ಟಾದರೆ ಸಾಕು. ಇದನ್ನು ಹಾಕ್ಕೊಳ್ತೀನಿ ನಾನು. ಇದು ಚೆನ್ನಾಗಿ ಕುದಿ ಬರಬೇಕು. ತುಂಬ ಗಂಟ್ಲು ನೋವು, ವೈರಲ್ ಫೀವರು, ಪ್ರತಿಯೊಂದಕ್ಕೂ ನಿಮ್ಗೆ ಎಷ್ಟು ಸಮಾಧಾನ ಅನಿಸುತ್ತೆ ಅಂದರೆ, ನೀವು ಬೆಳಗ್ಗೆನೂ ಕುಡಿಬೋದು, ರಾ ಸಾಯಂಕಾಲ ಕುಡಿಬೋದು, ಕಾಫಿ ಟೀ ಬದಲು ಯಾವಾಗ ಬೇಕಾದರೂ ನೀವು ಮಾಡ್ಕೊಂಡು ಕುಡಿಬೋದು. ಅಷ್ಟು ಚೆನ್ನಾಗಿರುತ್ತೆ. ತುಂಬ ಅಂದರೆ ತುಂಬ ಸೇಲ್ ಆಗ್ತಿದೆ ನನಗೆ. ನೋಡಿ ಈ ಥರ ನಾನು ಮತ್ತು ಯಾರೂ ಭಯ ಬೀಳೋದು ಬೇಡ. ಲೈಸೆನ್ಸ್ ತೊಗೊಂಡಿದ್ದೀನಿ, ಲೈಸೆನ್ಸ್ದು ನಾನು ಇಲ್ಲಿ ಹಾಕಿದ್ದೀನಿ, F S S A code, ಆಮೇಲೆ ನಂದು ಇದು ನಂಬರು ಸ್ಕ್ರೀನ್ ಮೇಲೆ ನಂಬರ್ ಇರುತ್ತೆ. ಆ ನಂಬರ್ಗೆ ನೀವು ವಾಟ್ಸಪ್ ಮಾಡ್ಬೋದು. ಇದೇ ನಂಬರು ನಂದು. ಆದರೆ ಅಲ್ಲಿ ಕಾಲ್ ಬರಲ್ಲ, ದಯವಿಟ್ಟು ವಾಟ್ಸಪ್ ಮಾಡಿ. ತುಂಬ ಜನ ಏನು ಮಾಡ್ತೀರಾ, ಕಾಲ್ ಮಾಡಿದ್ವು ನೀವು ಪಿಕ್ ಮಾಡಲಿಲ್ಲ, ಕಾಲ್ ಮಾಡಿದ್ವು ನೀವು ಪಿಕ್ ಮಾಡಲಿಲ್ಲ ಅಂತ ಬಂದು ಕಮೆಂಟ್ ಮಾಡ್ತೀರಾ. ಅದಕ್ಕೆ ಕಾಲ್ ಬರಲ್ಲ. ನನಗೆ ದಿನಕ್ಕೆ ಸಾವಿರ ಒಂದೂವರೆ ಸಾವಿರ ಮೆಸೇಜ್ ಬರುತ್ತೆ. ಅಷ್ಟು ಜನಕ್ಕೂ ನಾನು ಕಾಲ್ ಮಾಡ್ತಾ ಕೂತ್ಕೊಂಡ್ರೆ ನಾನು ಆರ್ಡ್ರ್ ತೊಗೊಳಕ್ಕೂ ಆಗಲ್ಲ, ಪ್ಯಾಕ್ ಮಾಡೋಕ್ಕೂ ಆಗಲ್ಲ. ದಯವಿಟ್ಟು ನನ್ನ ಪರಿಸ್ಥಿತಿ ಅರ್ಥ ಮಾಡ್ಕೊಳ್ಳಿ. ಈ ನಂಬರು ಸ್ಕ್ರೀನ್ ಮೇಲಿರುತ್ತೆ, ಅದಕ್ಕೆ ನೀವು ಬಂದು ವಾಟ್ಸಪ್ ಮಾಡಿ. ಖಂಡಿತ ನಾನು ಅಲ್ಲಿ ರಿಪ್ಲೈ ಕೊಡ್ತೀನಿ. ನಾನೇ ಆರ್ಡ್ರ್ ತೊಗೊಳ್ತಿರೋದು. ಮೊದಲು ಬೇರೆಯವ್ರು ತೊಗೊಳ್ತಾಯಿದ್ರು, ಬೇರೆಯವ್ರು ಬೇರೆಯವರೇ ಅಲ್ವಾ, ನಮ್ಮ ಕೆಲಸ ನಾವು ಮಾಡೋಣ ಅಂಥೇಳಿ ನಾನೇ ಆರ್ಡ್ರ್ ತೊಗೊಳ್ತಾ ಇದ್ದೀನಿ. ಎಲ್ಲರೂ ಅದೇ ಹೇಳ್ತಾರೆ, ಅಮ್ಮ ನಿಮ್ಮ ವಾಯ್ಸ, ಅಯ್ಯೋ ನಂಗೆ ಎಷ್ಟು ಖುಷಿ ಆಯಿತು, ನೀವು ಬೇರೆ ಯಾರ ಕೈ ಯಾರ ಹತ್ರ ಆದರೂ ಆರ್ಡ್ರ್ ತೊಗೊಳ್ತಾ ಬಿಟ್ಟಿದ್ದೀರೇನೋ ಅಂದ್ಕೊಂಡ್ವು ಅಂತಾರೆ. ನಾನೇ ಆರ್ಡ್ರ್ ತೊಗೊಳ್ಳೋದು. ಈ ನಂಬರ್ ಇರುತ್ತೆ ಸ್ಕ್ರೀನ್ ಮೇಲೆ, ಆ ನಂಬರಿಗೆ ನೀವು ವಾಟ್ಸಪ್ ಮಾಡಿ. ಇವಾಗ ಇದು ಕುದಿ ಬರಬೇಕು, ಇದು ಸ್ವಲ್ಪ ಚೆನ್ನಾಗಿ ಕುದಿ ಬರಲಿ ನೋಡಿ. ಈ ಥರ ಕುದಿ ಬಂದಮೇಲೆ ಒಂದು ನಿಮಿಷ ಕುದೀಲಿ ಅದು. ಅದರಲ್ಲಿರೋದು ಸತ್ವ ಎಲ್ಲ ನಮಗೆ ಬಿಡಬೇಕು ಹಾಲಿಗೆ. ಹಾಗಾಗಿ ಸ್ವಲ್ಪ ಚೆನ್ನಾಗಿ ಕುದಿಸ್ಬೇಕಿದು. ಒಂದರಿಂದ ಎರಡು ನಿಮಿಷ ಕುದಿಸ್ರಿ ನೀವು. ನಾನು ಹೇಳ್ತಿರೋದು ಇದು ಒಬ್ಬರಿಗೆ, ನೀವು ಎಷ್ಟು ಜನಕ್ಕೆ ಮಾಡ್ತೀರೋ ಅದ್ರ ಮೇಲೆ ಹಾಕ್ಕೊಳ್ಳಿ. ನಾನು ಸಣ್ಣ ಮಾಡ್ತೀನಿ, ಸಣ್ಣ ಉರಿಲಿ ಚೆನ್ನಾಗಿ ಕುದೀಲಿ ಇದು ನೋಡಿ. ಈ ಥರ ಆಗುತ್ತೆ. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ನೀವು ಒಂದು ಸರಿ ಟ್ರೈ ಮಾಡಿ ನೋಡಿ, ನಿಮಗೆ ಗೊತ್ತಾಗುತ್ತೆ ಯಾವ ಥರ ಅಂತ ಹೇಳಿ. ಎಷ್ಟು ಗಂಟ್ಲಿಗೆಲ್ಲ ಸಮಾಧಾನ ಆಗುತ್ತೆ, ಖಾರ ಖಾರ ಆಗುತ್ತೆ, ಸಿಹಿ ಸಿಹಿ ಆಗುತ್ತೆ. ಮತ್ತು ಇದರಲ್ಲಿ ಅರಿಶಿನ ಎಲ್ಲ ಹಾಕಿರೋದ್ರಿಂದ ನಮಗೆ ಇಮ್ಯುನಿಟಿ ಬೂಸ್ಟ್ ಆಗುತ್ತೆ. ಈ ಚಳಿ ಮಳೆಗಾಲಕ್ಕೆ ಯಾವುದೇ ನೆಗಡಿ ಥರ ಕೆಮ್ಮು ಅವೆಲ್ಲ ಬರೋದು ಅವಾಯ್ಡ್ ಮಾಡುತ್ತೆ. ಯಾರ್ಯಾರು ತೊಗೊಳ್ಬೋದು ಇದು? ಒಂದು ವರ್ಷದ ಮಗುವಿಂದ ನೀವು ಸಣ್ಣ ಮಕ್ಕಳಾದರೂ ಒಂದು ಎರಡು ಸ್ಪೂನು ಇಷ್ಟು ಕುಡಿಸ್ಬೋದು. ಎಳೆ ಮಕ್ಕಳಾದರೆ ಏನೂ ತೊಂದರೆ ಇಲ್ಲ.
ಒಂದು ವರ್ಷದ ಮಗುವಿಂದ ನೂರು ವರ್ಷದವರೆಗೂ ಯಾರು ಬೇಕಾದರೂ ತೊಗೊಳ್ಬೋದು. ಇದು ಇವಾಗ ಸ್ವಲ್ಪ ಕುದಿ ಬಂದ ಮೇಲೆ ಇದರಲ್ಲಿ ಜ್ಯೇಷ್ಠ ಮಧು ಹಾಕಿರ್ತಾರೆ, ಅದು ಸ್ವೀಟ್ ಕೊಡುತ್ತೆ ಜ್ಯೇಷ್ಠ ಮಧು. ನಾನೇನು ಮಾಡ್ತೀನಿ, ಸ್ವಲ್ಪ ಬೆಲ್ಲ ಹಾಕ್ಕೊಳ್ತೀನಿ. ನನಗೆ ಸ್ವಲ್ಪ ಬೆಲ್ಲ ಇಷ್ಟ, ಹಾಗಾಗಿ ನಾನು ಸ್ವಲ್ಪ ಬೆಲ್ಲ ಹಾಕ್ಕೊಳ್ತೀನಿ. ಬೆಲ್ಲನೂ ಒಂದು ದಿನಕ್ಕೆ ಸ್ವಲ್ಪ ಆದರೂ ತಿನ್ನಬೇಕು, ಯಾಕಂದರೆ ಕ್ಯಾಲ್ಶಿಯಮ್ ಇರುತ್ತೆ, ನಮಗೆ ಎನರ್ಜಿ ಕೊಡುತ್ತೆ. ದಿನ ಎಲ್ಲ ನಾವು ಖುಷಿ ಖುಷಿಯಿಂದ ಇರ್ಬೋದು, ಎನರ್ಜಿ ಕೊಡುತ್ತೆ. ನಾನು ದಿನಕ್ಕೆ ಏನಿಲ್ಲ ಅಂದರೂ ಒಂದು ಅರ್ಧ ಬಟ್ಲು ಕೊಬ್ಬರಿ, ಅರ್ಧ ಅಚ್ಚು ಬೆಲ್ಲ ತಿಂತೀನಿ. ಕುಟ್ಕೊಂಡು ಇಟ್ಕೊಂಬಿಟ್ಟಿರ್ತೀನಿ, ನಾನು ಅಷ್ಟು ತಿಂತೀನಿ. ನೋಡಿ, ಈ ಥರ ನನಗೆ ಬೆಲ್ಲ ಜಾಸ್ತಿ ಬಳಸೋದು. ಈ ಥರ ಕುಟ್ಟಿಟ್ಕೊಂಡಿರ್ತೀನಿ. ಅದು ಜೋನಿ ಬೆಲ್ಲ ಥರನೇ ಆಗಿರುತ್ತೆ. ಇಲ್ಲ ನಿಮ್ಮ ಮನೇಲಿ ಏನಾದರೂ ಜೋನಿ ಬೆಲ್ಲ ಅಂತ ಈ ಸಿರ್ಸಿ ಶಿವಮೊಗ್ಗ ಕಡೆ ಸಿಗುತ್ತೆ, ಆ ಥರ ಸಿಕ್ಕಿದ್ರೂ ನೀವು ಇದು ಮಾಡ್ಬೋದು. ನಾನು ನೋಡಿ ಈ ಥರ ಕುಟ್ಟಿಟ್ಕೊಂಬಿಟ್ಟಿರ್ತೀನಿ. ಯಾಕಂದರೆ ಯಾವಾಗಲೂ ನಮಗೆ ಜೋನಿ ಬೆಲ್ಲ ಅದು ಇದು ಸಿಗಲ್ಲ, ಅಲ್ಲಿ ಅವ್ರಿವ್ರನ್ನ ಕೇಳಬೇಕು ತರಿಸ್ಕೊಡಿ ಅಂತ. ಅದಕ್ಕೋಸ್ಕರ ನಾನೇನು ಮಾಡ್ತೀನಿ, ಈ ಥರ ಬೆಲ್ಲನ ತಂದು ಕುಟ್ಟಿಟ್ಕೊಳ್ತೀನಿ. ನೋಡಿ, ಇಷ್ಟು ಹಾಕ್ಕೊಳ್ತೀನಿ ನಾನು. ನಂಗೆ ಸ್ವಲ್ಪ ಸಿಹಿ ಮುಂದೆ ನಾನು ಇಷ್ಟು ಹಾಕ್ಕೊಳ್ತೀನಿ, ಅದಕ್ಕೆ ಹಾಕಲ್ಲ, ಒಡೆಯುತ್ತೆ. ಇದು ಸ್ವಲ್ಪ ಕುದಿ ಬಂದಮೇಲೆ ಆಫ್ ಮಾಡಿಕೊಂಡು ಸೋಸ್ಕೊಳ್ಬೇಕು. ನೋಡಿ, ಇಷ್ಟು ಕುದಿ ಬಂದರೆ ಸಾಕು, ಆಫ್ ಮಾಡ್ಕೊಳ್ತೀನಿ ನಾನು. ನೋಡಿ, ಇಷ್ಟು ಈಗ ಉಳಿಯುತ್ತೆ. ಅದಕ್ಕೋಸ್ಕರ ಸೋಸ್ಕೊಂಡ್ರೆ ಸ್ವಲ್ಪ ನಮಗೆ ಕುಡಿಯೋಕ್ಕೆ ಹಿತವಾಗಿರುತ್ತೆ, ಇಲ್ಲಾಂದರೆ ಅದೆಲ್ಲ ಬಾಯಿಗೆ ಬಾಯಿಗೆ ಸಿಗ್ತಾ ಇರುತ್ತೆ. ಇಷ್ಟೆ. ಈಗ ನಾನು ಅದು ಬೆಲ್ಲ ಹಾಕ್ಕೊಂಡಿದ್ನಲ್ಲ, ಬೆಲ್ಲ ಕರ್ಗೋ ಥರ ನಾನು ಕಲಿಸ್ಕೊಳ್ತೀನಿ. ನೋಡಿ, ನನ್ನ ಲೈಸೆನ್ಸ್ ಇದೆ, ಅದಕ್ಕೂ ಫ್ರೇಮ್ ಹಾಕ್ಸಿಟ್ಟಿದ್ದೀನಿ. ಮತ್ತು ಇದು ನಂದು ಒಂದು ಲಕ್ಷ ಸಬ್ಸ್ಕ್ರೈಬರ್ ಆಗಿದ್ದಕ್ಕೆ ನನ್ನ ಸಿಲ್ವರ್ ಬಟನು, ನನ್ನ ಕೃಷ್ಣ, ನನ್ನ ಲೈಸೆನ್ಸು, ನನ್ನ ಜೀವಗಳು ಇದೆಲ್ಲ. ಇವಾಗ ಸಿಪ್ಪೈ ಸಿಪ್ಪು ಬಿಸಿ ಬಿಸಿ ಇದ್ದಾಗಲೇ ಸಿಪ್ಪೈ ಸಿಪ್ಪು ಕುಡಿದು ಒಂದು ಸರಿ ನೋಡಿ, ನಿಮಗೆ ಅನಿಸುತ್ತೆ ಅಪ್ಪ ಎಷ್ಟು ಚೆನ್ನಾಗಿದೆ, ಎಷ್ಟು ಸಮಾಧಾನ ಆಗುತ್ತೆ ಅಂದರೆ ನಿಜವಾಗ್ಲೂ ತುಂಬ. ಅಂದರೆ ಇದು ಏನಿದ್ರೂ ನಿಮಗೆ ಉಡುಪಿ, ಮಂಗಳೂರು ಆ ಕಡೆಯವ್ರಿಗೆ ಗೊತ್ತಿರುತ್ತೆ, ಸಿರ್ಸಿ ಒನ್ ಅವರ್ ಆ ಸೈಡ್ ಎಲ್ಲರಿಗೂ ಗೊತ್ತಿರುತ್ತೆ ಕಷಾಯ ಅಂದರೆ ಏನು ಅಂತ. ಈ ಸೈಡವ್ರಿಗೆ ಸ್ವಲ್ಪ ಕಡಿಮೆ. ಒಂದು ಸರಿ ನೀವು ಟ್ರೈ ಮಾಡಿ ನೋಡಿ, ನಿಮಗೆ ಗೊತ್ತಾಗತ್ತೆ. ನೋಡಿ, ತುಂಬ ನಾಲ್ಗೆ ನಾಲ್ಗೆಲ್ಲ ಚುರ್ರನ್ನುತ್ತೆ, ತುಂಬ ಚೆನ್ನಾಗಿರುತ್ತೆ. ನಾನು ನಿಧಾನ ನಿಧಾನವಾಗಿ ಕುಡಿತೀನಿ. ಯಾರಿಗಾದ್ರೂ ಬೇಕು ಅಂದರೆ ಸ್ಕ್ರೀನ್ ಮೇಲೆ ನಂಬರ್ ಇರುತ್ತೆ, ವೀಡಿಯೋ ಮೇಲೆ ನಂಬರ್ ಇರುತ್ತೆ, ಆ ನಂಬರ್ಗೆ ಆರ್ಡ್ರ್ ಕೊಡ್ಬೋದು. ಬರೀ ವಾಟ್ಸಪ್ಪು, ಕಾಲ್ ಬರಲ್ಲ. ಇಷ್ಟೊತ್ತು ಈ ವಿಡಿಯೋ ನೋಡಿದ್ದಕ್ಕೆ ತುಂಬ ಧನ್ಯವಾದಗಳು. Thank you. Jai Shriram.